ಬಳಿರೆ ರಾಜರಾಜಾಧೀಶ ಇರುವಂತಹ ಸ್ಥಳ
ಬಲ್ಲಿರೇನಯ್ಯ, ಹಸ್ತಿನಾಪುರಪತಿ ಯಾರು ಅಂತ ಕೇಳುತ್ತೀರಿ?
ಕೌರವೇಶ್ವರ
ನಾವೇ ಸರಿ.
ಹೊರಟು ಬಂದಂತಹ ಕಾರ್ಯ
ಅನೇಕವಿದೆ, ನಮ್ಮವರು ಬರಲಿ.
ಏನಯ್ಯ,
ಕೇಳಿದಿರೇ ನೀವೆಲ್ಲರಿಂದೇ ಕೇಳಿದಿರೆ.
ಕೇಳಿದಿರೇ?
ಏನು ವಿಷಯ?
ಕೇಳಿದಿರಿ ನೀವೆಲ್ಲರಿದ್ದೀರಿ ಅತ್ತಿಯರಿ ಬಲಭದ್ರ ಸುದೆಯ ಘನತರದ ದೋಷದಲ್ಲಿ ಕೊಡುವನು ಏನು ಬೇರೆ. ಕೇಳಿದಿರೆ ನೀವೆಲ್ಲ ಅತ್ತಿಯರಿ ಬಲಭದ್ರ ಸುದೆಯನು ಘನತರದ ದೋಷದಲ್ಲಿ ಕೊಡುವನು ಏನು ಬೇಳಿ.
ಏನು ಮಿತ್ರ ಕರ್ಣ, ಮಗು ಲಕ್ಷಣ
ಕೌರವೇಶ್ವರ,
ಅಪ್ಪಂದಿರೇ,
ಎಷ್ಟು ಜನವ
ನೀವು ಒಬ್ಬರೇ ಯಾಕೆಪ್ಪ?
ಕಪಾಲಕ್ಕೆ ಬಾರಿಸ್ತೇನೆ. ಅಧಿಕ ಪ್ರಸಂಗಿ ಎಂತದ ಅಪಶಬ್ದಗಳು.
ಗುರುಗಳು ಹೇಳಿಕೊಟ್ಟ ಪಾಠ ಅದು ನನಗೆ.
ಅಪ್ಪಂದಿರಂತ ಕರಿಬೇಕು ಅಂತ ಎಲ್ಲಾದ್ರೂ ಪಾಠ ಮಾಡ್ತಾರೆ.
ದೊಡ್ಡವರನ್ನು ಬಹುವಚನದಿಂದ ಕರೀಬೇಕು ಅಂತ.
ಈಗ ಕೌರವನ ಮುಂದೆ ಗೌರವ ಬಿಟ್ಟು ವ್ಯವಹರಿಸಬೇಡ. ನನ್ನ ಮಗನಿಗೆ ಕೆಲವು ಸಲ ಏನಾಗುತ್ತೆ ಅಂತ ನನಗೆ ಅರ್ಥ ಆಗುವುದಿಲ್ಲ.
ಹೌದಾ?
ನಿನಗಾದ್ರೂ ಸ್ವಲ್ಪ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಅವರನ್ನು.
ಏನ್ ಮಾಡೋಣ, ನಿಮ್ಮ ಮಗ ಅಲ್ವಾ, ಹೇಳಿದಾಗ ಕೇಳ್ಬೇಕಲ್ವಾ?
ಹೇಳಿ ಅಂದ್ರೆ ನನ್ನ ಮಗ ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ ಹೇಳೋದ ನೀನು?
ಸರಿ ಇದ್ದಾನೆ, ದಾರಿಗೆ ಬರ್ತಾನೆ ಅಂತ ಹೇಳಿದ್ದಲ್ಲ.
ಮತ್ತೆ ಹೇಗೆ ಅಪ್ಪಂದಿರೇ,
ಆಗ ಮತ್ತೆ ಅದನ್ನೇ ಹೇಳ್ತಾನೆ.
ಮತ್ತೆ ಹೇಗೆ ಅಂತ ಹೇಳಬೇಕು.
ಇದನ್ನು ಈ ಸಂದರ್ಭ ಈ ರಂಗದಲ್ಲಿ ನಿನ್ನನ್ನು ಸರಿಪಡಿಸಲಿಕ್ಕೆ ನಾನು ಕರೆದದ್ದಲ್ಲ. ಆದ್ರೆ ಸರಿ ಆಗುವ ಬಗೆ ಹೇಗೆ ಅಂತ ಆಲೋಚನೆ ಮಾಡಿದ್ರೆ ಬಹುಶಃ ಅದಕ್ಕೂ ಒಂದು ಸಮಯ ಸನ್ನಿಹಿತವಾಯಿತು ಅಂತ ಕಾಣುತ್ತದೆ.
ಈಗಿನ ವಿಚಾರ ಏನು ಅಂತ ನಾವು ಯೋಚಿಸೋಣ.
ಕೆಲವರಿಗೆಲ್ಲ ಒಂದು ಮಾತುಂಟು, ಮದುವೆ ಆಗದೆ ಹುಚ್ಚು ಬಿಡುವುದಿಲ್ಲ, ಹುಚ್ಚು ಬಿಡದೆ ಮದುವೆ ಆಗುವುದಿಲ್ಲ ಅಂತ.
ಹಾ ಹಾ ಹೌದು,
ಮದುವೆ
ಬಹುಶಃ ಈ ಹುಚ್ಚು ಬಿಡಬೇಕಿದ್ರೆ ಬಹುಶಃ ಮದುವೆ ಆಗಬೇಕು ಅಂತ ಕಾಣ್ತದೆ.
ಸಮಯ ಸಂದರ್ಭ ಒದಗಿ ಬರ್ಬೇಕಲ್ಲ.
ಅದಕ್ಕಾಗಿಯೇ ಒದಗಿ ಬಂದಿದೆ ಈ ಹಸ್ತಿನಾವತಿಯ ಓಲಗ ಚಾವಡಿಗೆ ಒಬ್ಬ ಚಾರಕನ ಆಗಮನವಾಯಿತು.
ಹೌದೇ? ಹಾ ಹಾ, ಏನಂತ ವಿಷಯ?
ಅವ ಎಲ್ಲಿಂದ ಬಂದದ್ದು ಅಂತ ಮೊದಲು ಕೇಳು.
ಎಲ್ಲಿಂದ ಬಂದವ?
ವಿಷಯ ಆಮೇಲೆ ಬರುವುದು.
ಎಲ್ಲಿಂದ ಬಂದವ?
ಬಲಭದ್ರ ಮಹಾಸ್ವಾಮಿಗಳು ನಮ್ಮ ಪೂಜ್ಯ ಗುರುಗಳು, ಅವರು ಕಳುಹಿಸಿದ್ದಂತೆ.
ಹ್ಮ್, ಹೌದು, ಹಾ ಹಾ, ಹ್ಮ್,
ಬಂದವನೇ ಒಂದು ಪತ್ರವನ್ನು ಕೊಟ್ಟ. ಆ ಪತ್ರದ ಒಕ್ಕಣೆ ಏನು ಬಲ್ಲಿರ?
ಏನು?
ಬರುವ ದಶಮಿಯ ತಿಥಿಯಂದು ನನ್ನ ಮಗನಾದ ಈ ಲಕ್ಷಣನಿಗೆ ಬಲಭದ್ರ ಸ್ವಾಮಿಯ ಮಗಳಾದ ಕನಕಾಂಗಿಯನ್ನು ಧಾರೆಯೆದು ಕೊಡುವುದಾಗಿ ನಿಶ್ಚಯಿಸಿದ್ದಾನಂತೆ.
ಹಾ ಹಾ ಹಾ, ಹೌದಾ?
ನಮ್ಮ ಸಮ್ಮತಿ ಬೇಕು ಅಂತ ಬರೆದಿದ್ದಾರೆ.
ಹಾ, ನೀವು
ಹಾಗಾಗಿ ಹುಡುಗ ಒಪ್ಪದೆ ವಿನಃ ಮದುವೆ ಆಗುತ್ತದ?
ಹಾ ಇಲ್ಲ ಇಲ್ಲ, ಹಾ,
ಜೊತೆಗೆ ಒಂದು ವಿವಾಹ ಮಹೋತ್ಸವ ನಡಿಬೇಕು ಅಂತಿದ್ರೆ ಒಬ್ಬನೇ ಇದ್ರೆ ಸಾಕಾಗುವುದಿಲ್ಲ, ಎಲ್ಲ ಬಂಧು ಮಿತ್ರರು ಬೇಕಾಗುತ್ತದೆ ಸಲಹೆ ಸಹಕಾರಕ್ಕ.
ಹ್ಮ್, ಹಾ ಹಾ, ಹೌದು ಹೌದು.
ಹಾಗಾಗಿ ನಿಮ್ಮಲ್ಲಿ ಕೇಳುವುದು, ಈ ಮದುವೆಗೆ ನಿಮ್ಮ ಸನ್ಮತವೇ ಹೇಳಿ.
ನನ್ನ ಒಂದು ವಿಚಾರವನ್ನು ಕೇಳಬೇಕಯ್ಯ ನೀವು.
ಎಂಬುದು ಕೇಳುತ್ತ ಭಾಸ್ಕರನಂದನಲ್ಲಿ ಕೊಂದವಾಯಿತು ಗುರುಪತಿಯೇ. ಅವ ಸೂತ ಲಕ್ಷ್ಮಣನಿಗೆ ಏವುದು ಸಂತೋಷವಾಯಿತು.
ಕೌರವೇಶ್ವರ, ಪ್ರಾಯ ಪ್ರಬುದ್ಧನಾದ ನಿನ್ನ ಮಗ ಲಕ್ಷ್ಮಣನಿಗೆ ಮದುವೆಯನ್ನು ಮಾಡಿಸಬೇಕಾದ್ದು ನಿನ್ನ ಜವಾಬ್ದಾರಿ ಆಗಿದೆ.
ಮಿತ್ರ. ಹಾ, ಓಹೋ, ಹಾ
ಆದರೆ ನಿನ್ನ ಶ್ರೇಯಸ್ಸನ್ನು ಯೋಚಿಸಿ ಈಗ ನಾನೊಂದು ಸೂಚನೆಯನ್ನು ಕೊಡ್ತಾ ಇದ್ದೇನೆ, ಸಲಹೆಯನ್ನು ಹೇಳ್ತಾ ಇದ್ದೇನೆ.
ಹಾ, ಬೇಕು ಅಂತಲ್ವ ಕೇಳಿದ್ದು ಬಯಸಿದ್ದು, ಹೇಳು.
ಹೌದಯ್ಯ, ಈ ಹಿಂದೆ ಆ ಬಲರಾಮ ದೇವ ಅವನ ತಂಗಿಯಾದಂತಹ ಸುಭದ್ರೆಯನ್ನು ನಿನಗೆ ಮದುವೆ ಮಾಡಿಕೊಡ್ಬೇಕು ಅಂತ ತೀರ್ಮಾನವನ್ನು ಮಾಡಿದ.
ಹಾ ಹಾ ಹಾ, ಹೌದು.
ದಿಬ್ಬಣ ಸಮೇತನಾಗಿ ನೀನು ಹೋಗಿದ್ದೆ.
ಏನು ಮಾಡುವುದು ಹೇಳು, ಅಪಮಾನವೇ ಆದ್ದಲ್ಲಿ.
ಆ ಸುಭದ್ರೆ ಕೃಷ್ಣನ ಕಾರಸ್ಥಾನದಿಂದಾಗಿ ಆ ಅರ್ಜುನ ಹಿಂದೆ ಓಡಿ ಹೋಗಿದ್ದಾಳೆ.
ಹಾ,
ಈಗ ಅಂಥದ್ದೇ ಏನಾದ್ರು ಕಾರಸ್ಥಾನದಲ್ಲಿ
ಅದೆಲ್ಲ ಋಣಾನುಬಂಧ ಪುಣ್ಯಾತ್ಮ, ಅದಕ್ಕೆ ಈಗ ತಲಬಿಸಿ ಮಾಡಿದರೆ ಆಗುತ್ತದ?
ಅಲ್ಲ, ಅಂಥದ್ದೇ ಸಂದರ್ಭ ಎಲ್ಲಿಯಾದ್ರೂ ಒದಗಿ ಬಂದೆ ನಿನ್ನ.
ಅದು ಸರಿ, ಅದಕ್ಕೆ ಬೇಕಾದ ಸಿದ್ಧತೆಯಿಂದಲೇ ಹೊರಡಬೇಕು ಅನ್ನುವ ಸಲಹೆ ನಿನ್ನದ್ದು.
ಹೌದು, ಹಾ,
ಹಾಗಂತ ಇವ ಮದುಮಗನಾಗಿ ಬರ್ತಾನೋ ಇಲ್ಲೋ ಕೇಳಬೇಕಾಗುತ್ತದೆ.
ಮದುವೆಯನ್ನು ಮಾಡಿಸುವುದು ಈ ಕೇಳಿ
ಅದೇ ಒಳ್ಳೆಯದು.
ಅಪ್ಪಯ್ಯನವರೇ,
ಅಡ್ಡಿಲ್ಲ, ಆಗಿಂದ ಈಗ ಸ್ವಲ್ಪ ಸುಧಾರಣೆ ಆಗಿದೆ.
ಇದು ಸ್ವಲ್ಪ ಒಳ್ಳೆದುಂಟು.
ಮದುವೆ ದಾರಿಗೆ ಬಂದ.
ಹೇಳು.
ನಿಮ್ಮ ಒಂದು ಕಾಲು ಕಾಣ್ತದೆ, ಮತ್ತೊಂದು ಕಾಲು ಕಾಣುವುದೇ ಇಲ್ಲ.
ಅದು ಕಾಣಬೇಕಾಗಿಯೂ ಇಲ್ಲ ನಿನಗೆ.
ಹ
ನಿನಗೆ ಹೇಳಬೇಕಾದ್ದೇನು, ಮದುವೆಗೆ ನಿನ್ನ ಒಪ್ಪಿಗೆ ಉಂಟೋ ಇಲ್ಲೋ ಅಷ್ಟೇ ನನಗೆ ಬೇಕಾದ್ದು.
ಹ
ನಿನ್ನನ್ನು ಹೆಚ್ಚು ಮಾತನಾಡಿಸ್ಲಿಕ್ಕೆ ಹೊರಟ್ರೆ ನನ್ನ ಮರ್ಯಾದೆಯ ನೀನು ತೆಗೀತಿ, ನನಗೆ ಗೊತ್ತುಂಟು.
ಹ ಈಗ ನನ್ನನ್ನು ಅಪ್ಪಯ್ಯ ಒಂದು ಮಾತು, ಈಗ ಹೆಣ್ಣು ಯಾರು?
ಓ ಹೇಳು. ಕನಕಾಂಗಿ.
ಹೌದೇ? ಈಗ ನನಗೆ ಮದುವೆ ಮಾಡುವುದೆಂಬುದಾಗಿ ತೀರ್ಮಾನಿಸಿದ್ದೀರಿ.
ಮತ್ತೆ ನಿನಗೆ ಇನ್ನೊಬ್ಬರಿಗಾದ್ರೆ ನಿನ್ನೆಲ್ಲ ಕೇಳ್ತೇನಾ?
ನಾನು ಗಂಡು ಎಂಬುದಾಗಿ ಅವಳಿಗೆ ಗೊತ್ತುಂಟಾ?
ಸ್ವಲ್ಪ ದಾರಿ ತಪ್ತಾನ ಅಂತ ನಿಮ್ಮ ಮಗ.
ಬೇಡ, ಅದನ್ನು ದಾರಿಗೆ ತರಬೇಕಿದ್ರೆ ಅವಳೇ ಬರಬೇಕು.
ಹುಡುಗಿ
ಕನಕಾಂಗಿ.
ಅಲ್ಲಪ್ಪ,
ಅವರಿಗೆ ಗೊತ್ತುಂಟೋ ಇಲ್ವೋ ಪ್ರಶ್ನೆಯೇ ಅಲ್ಲ, ನಿನಗೆ ಮದುವೆಗೆ ಒಪ್ಪಿಗೆ ಉಂಟು ಅನ್ನುವುದು ನನ್ನ ಪ್ರಶ್ನೆ, ಅದಕ್ಕೆ ಉತ್ತರ ಬೇಕು.
ಮತ್ತೆ ಈಗ ನನಗೆ ಒಪ್ಪಿಗೆ ನಾನು ಕೊಡಬೇಕು ಅಂತ ಇದ್ರೆ ನನ್ನನ್ನು ಹೊಡೆದವರು ನೀವು ತಾನೇ.
ಇದ್ರ ನಿನ್ನ ಪಡೆದವ ನಾನು, ನನಗೆ ವಿಶ್ವಾಸ ಉಂಟು.
ಹೌದು. ಈ ಮದುವೆಗೆ ಎಷ್ಟು ಆಗ್ತದೆ?
ಎಂತದ್ದು ನಿನಗೆ ಯಾಕದೆಲ್ಲ?
ಅದು ಬೇಡ.
ಹಸ್ತಿನಾವತಿಯ ಭಂಡಾರದಲ್ಲೇನು ಕೊರತೆ ಆಗಲಿಲ್ಲ, ನಿನಗಾತ ಚಿಂತೆಯೂ ಬೇಡ. ನಿನ್ನ ಮದುವೆಗೆ ಬೇಕಾದಷ್ಟು ವ್ಯಯಕ್ಕೆ ನಮ್ಮಲ್ಲುಂಟು ಸದ್ಯಕ್ಕೆ.
ಅಪ್ಪನ ಭಂಡಾರದಲ್ಲಿ ಎಷ್ಟು ಉಂಟು ಮಗನಿಗೆ ಗೊತ್ತಿಲ್ಲ ಇನ್ನು.
ಬಹುಶಃ ನಿನ್ನ ಮದುವೆಗೆ ಎಲ್ಲ ವ್ಯಯ ಮಾಡಿ ನಾಳೆ ಉಳಿಸುವುದಿಲ್ಲ ಅಂತ ಭಾವಿಸಿದೀಯಾ?
ಅಪ್ಪಯ್ಯನವರೇ, ಒಂದು ಮಾತು, ಈಗ ನನಗೆ ಒಪ್ಪಿಗೆ ಇದೆ, ನಿಮ್ಮ ಒಪ್ಪಿಗೆ ಅಂತ ಆದ್ರೆ ಅದನ್ನು ನಾನು ವಿರೋಧಿಸುವವನಲ್ಲ.
ಮತ್ತೆ ಹಾ ಹಾ ಹಾಗೆ ನಿನಗೆ ಒಪ್ಪಿಗೆ ಉಂಟು ಅಂತ ಆಯ್ತು.
ಮದುವೆಯ ಸಂತೋಷದಲ್ಲಿ ನಾನಿದ್ದೇನೆ.
ಇನ್ನು ಹೆಚ್ಚು ನಿನ್ನನ್ನು ಮಾತನಾಡಿಸುವುದಿಲ್ಲ. ಓ ಅಪಭ್ರಂಶವೇ, ನಾವೆಲ್ಲರೂ ಒಂದಾಗಿ ನಿಪ್ಪಣಿಗರಾಗಿ ಸಾಗೋಣ.
ಹೋಗುವ.